ಹಾಯ್, ಹಲೋ ಆ್ಯಂಡ್ ನಮಸ್ಕಾರಗಳು. ನಾನು ನಿಮ್ಮ KANNADADA HUDUGA. So ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಏನು ವಿಷಯ ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಸೊ ಇವತ್ತಿನ ಒಂದು ಜನ್ರೇಷನಲ್ಲಿ ನಾವು ಪ್ರತಿದಿನ ಅತಿ ಹೆಚ್ಚು ಬಳಕೆ ಮಾಡೋ ಒಂದು ವಸ್ತು ಅಂದರೆ ಅದು ಮೊಬೈಲ್. ಸೊ ಪ್ರತಿಯೊಬ್ಬರು ಕೂಡ ಮೊಬೈಲ್ ಇಲ್ಲದೆ 1 ಅವರ್ ಕೂಡ, ಒಂದು ಅರ್ಧ ಗಂಟೆ ಕೂಡ ಇರಲ್ಲ. ಅರ್ಧ ಗಂಟೆಗೆ 10 ನಿಮಿಷ ಕೂಡ ಮೊಬೈಲ ಬಿಟ್ಟಿರದೇ ಇರೋ ಒಂದು ಕಾಲಘಟ್ಟದಲ್ಲಿ ನಾವು ಇದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆ ಒಂದು ಕಾಲಘಟ್ಟದಲ್ಲಿದ್ದಾಗ ನಾವು ಮೊಬೈಲಿಂದ ಕೆಲವೊಂದು ಎಚ್ಚರಿಕೆ ತಿಳ್ಕೋಬೇಕಾಗತ್ತೆ. ಸೊ ಇವಾಗ ನಾನು ಒಬ್ಬರಿಗೆ ಕಾಲ್ ಮಾಡ್ತಾಯಿದ್ದೀನಿ, ನನ್ನ ಫ್ರೆಂಡಿಗೆ. ಏನು ಅನಿಲ್ ಅವರು ಎಷ್ಟೊತ್ತು ಮೊಬೈಲಲ್ಲಿ ಬ್ಯುಸಿ ಇರ್ತೀರಲ್ಲ ಅಂತ ಕೇಳ್ತಾರೆ. ಸೊ ನಾನು ಹೇಳ್ತಾ ಇರ್ತೀನಿ, ಮೊಬೈಲಲ್ಲಿ ಬ್ಯುಸಿ ಇರಲ್ಲ, ಮೊಬೈಲ್ ಒಳಗಡೆ ಒಂದು ಸಿಮ್ ಇರುತ್ತಲ್ವ, ಸೊ ಅದ್ರ ಒಳಗಡೆ ಬ್ಯುಸಿ ಇರ್ತೀವಿ ನಾವು. ಸೊ ಕೆಲವ್ರಿಗೆ ಗೊತ್ತಿರ್ಬೋದು, ಎಲ್ಲರೂ ಮೊಬೈಲ್ ಮೊಬೈಲ್ ಅಂತ ಹೇಳ್ತಾರೆ. ಸೊ ಮೊಬೈಲಿಂದ ನಾವು ಬ್ಯುಸಿ ಇರಲ್ಲ, ಮೊಬೈಲ್ ಒಳಗಡೆ ಒಂದು ಸಿಮ್ ಇರುತ್ತಲ್ವ, ಸೊ ಅದರಿಂದ ಬ್ಯುಸಿ ಇರ್ತೀವಿ. ಸೊ ಇವತ್ತು ನಾನು ಸಿಮ್ ಬಗ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವರಿಗೆ ಗೊತ್ತಿರಲ್ಲ. ಸೊ ಈಗಿನ ಒಂದು ಜನ್ರೇಷನಲ್ಲಿ ನಾವು ಏನಂದರೆ ಡಿಜಿಟಲ್ ಕಡೆ ಹೋಗ್ತಾ ಇದ್ದೀವಿ. ಸೊ ಡಿಜಿಟಲ್ ಕಡೆ ಹೋಗ್ತಾ ಇದೀವಿ ಅಂದರೆ ಸ್ವಲ್ಪ ನಾವು ಎಚ್ಚರಿಕೆ, ಪ್ರತಿಯೊಂದು ಕೂಡ ಹೆಜ್ಜೆ ಇಡಬೇಕಂತ ಹಿರಿಯರು ಹೇಳಿದರೆ ವಿಚಾರ ಮಾಡಿ ಹೆಜ್ಜೆ ಇಡುವಂತ. ಸೊ ಅಂಥ ಒಂದು ಹಳೆ ಕಾಲದಲ್ಲಿ ಹಿರಿಯರು ಹೇಳಿದ ಮಾತುಗಳು ಇವಾಗ ನಮಗೆ ಅಪ್ಡೇಟ್ ಆಗ್ತಾ ಇದ್ದಾವೆ ಅಂತ ಅನಿಸ್ತಾ ಇದೆಯಲ್ಲ ಒಂದು ಕಡೆ ನೋಡಿದ್ರೆ. ಸೊ ಹಾಗಾಗಿ ನಾನು ಹೇಳೋ ಒಂದು ಇವತ್ತಿನ ಒಂದು ಸಂದೇಶದಲ್ಲಿ, ನಾವು ಮೊಬೈಲ್ ಬಳಕೆ ಮಾಡ್ತೀವಿ, ಸಿಮ್ ಕಾರ್ಡು ಅದ್ರ ಜೊತೆ ತಗೊಂಡು ಬಳಕೆ ಮಾಡ್ತಾ ಇರ್ತೀವಿ ಅನ್ನೋದನ್ನು ಯಾರೂ ಮರಿಬೇಡಿ, ಫಸ್ಟ್ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಒಂದು ಸಿಮ್ಮನ್ನು ಪರ್ಚೇಸ್ ಮಾಡಿದೆ. ಸಿಮ್ ಪರ್ಚೇಸ್ ಮಾಡಿ ಸಿಮ್ ಕಾರ್ಡ್ ಹಾಕ್ಕೊಂಡು ನಮ್ಮ ಫ್ರೆಂಡಿಗೆ ಕರೆ ಮಾಡ್ತಾ ಇರ್ತೀವಿ. ಸೊ ಒಂದು ತಿಂಗಳು 2 ತಿಂಗಳು ಕರೆ ಮಾಡ್ತಾ ಇರ್ತೀವಿ. ಸೊ ಅವರು ಒಂದು ಟ್ರೂ ಕಲರ್ ಏನಾದರೂ ಇದ್ದರೆ it's okay, ನಮ್ಮ ಹೆಸರು ಗೊತ್ತಾಗುತ್ತೆ, ಅಲ್ಲಿ ಟ್ರೂ ಕಲರಲ್ಲಿ ನೋಡ್ತಾರೆ, ಚೆಕ್ ಮಾಡ್ತಾರೆ, ಓಕೆ ಅನಿಲ್ ಅವರು ಅಂತ ಅಂತಾರೆ. ಬಟ್ ಆದರೆ ಕೆಲವೊಂದು ಏನಾಗುತ್ತೆ, ಫೇಕ್ ಇರುತ್ತೆ. ಸೊ ಕೆಲವರು ಅವ್ರು ಏನು ಹೆಸರು ಸೇವ್ ಮಾಡ್ಕೊಂಡಿರುತ್ತೆ ಅದೇ ಇದಾಗಿರುತ್ತೆ, ಸೇವ್ ತೋರಿಸುತ್ತೆ. ಆದರೆ ಇವಾಗ ನನಗೆ ಏನಪ್ಪ ಅಂದರೆ, ನಾನು ಬಳಕೆ ಮಾಡ್ತಿರೋದು ಒಂದೇ ಸಿಮ್ಮು, ಒಂದೇ ಸಿಮ್ಮು. ನಮ್ಮ ಹೆಸರಲ್ಲಿ ಎಷ್ಟು ಸಿಮ್ಗಳು ದುರುಪಯೋಗ ಆಗ್ತಾಯಿದೆ, ದುರ್ಬಳಕೆ ಆಗ್ತಾ ಇದೀವಿ ಅಂತ ಚೆಕ್ ಮಾಡಬೇಕಾಗಿದೆ ಇವಾಗ. ಸೊ ನಮ್ಮ ಹೆಸರಲ್ಲಿ ಏನಪ್ಪ, ನನ್ನ ಹೆಸರಲ್ಲಿ ಒಂದೇ ಸಿಮ್ ಇದೆ ಅಂತ ನಾನು ಅನ್ಕೋಬೋದು. ಆದರೆ ನಮ್ಮ ಹೆಸರಲ್ಲಿ ಏನಾದರೂ ದುರುಪಯೋಗ ಎಷ್ಟು ಸಿಮ್ಗಳು ಬಳಕೆ ಆಗ್ತಾ ಇದೆ ಅಂತ ತಿಳ್ಕೊಬೇಕಾದ್ರೆ ನಾವು ಇವತ್ತಿನ ದಿನ ಒಂದು ವೆಬ್ಸೈಟ್ ಇದೆ. ನಮ್ಮ ಹೆಸರಲ್ಲಿ ಎಷ್ಟು ಸಿಮ್ಗಳು ಬಳಕೆ ಮಾಡ್ತಾ ಇದ್ದಾರೆ, ಯಾರು ಬಳಕೆ ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಹೆಸರಲ್ಲಿ ಎಷ್ಟು ಸಿಮ್ಗಳು ಬಳಕೆ ಆಗ್ತಾ ಇದ್ದಾವೆ ಅನ್ನೋದು ಮುಖ್ಯ. ಸೊ ಅದನ್ನು ನಾವು ಹೇಗೆ ತಡೆ ಹಿಡಿಬೇಕು ಅನ್ನೋದು ನಮಗೆ ಇವತ್ತಿನ ಒಂದು ಎಚ್ಚರಿಕೆ, ಸೊ ಜಾಗೃತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟು ನಾವು ನನ್ನ ಹೆಸರಲ್ಲಿ ಒಂದೇ ಸಿಮ್ಮು ಅನ್ನೋದಕ್ಕೆ ಕನ್ಫರ್ಮ್ ಮಾಡ್ಕೋಬೇಕು. ಇವಾಗ ನಾನು ಏನು ಮಾಡಬೇಕು, ಇವಾಗ ಗೂಗಲ್ ಕ್ರೋಮಲ್ಲಿ ಹೋಗಬೇಕು. ನೋಡಿ, ಗೂಗಲ್ ಕ್ರೋಮಲ್ಲಿ ಹೋದಾಗ ಅಲ್ಲಿ TAFCOP tap ಕಾಪ್ ಅಂತ ಹೇಳಿ ಸರ್ಚ್ ಮಾಡಿ. ಇನ್ನೊಂದು ಸರಿ ಹೇಳ್ತೀನಿ ನಿಧಾನವಾಗಿ, TAFCOP. So ನಿಮಗೆ ಆಲ್ರೆಡಿ ಈ ಚಿತ್ರಣದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ಹೋಗಿ ಅದ್ರ ಮೇಲೆ ಫಸ್ಟು ವೆಬ್ಸೈಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು. ಅಲ್ಲಿ TAFCOP ಅಂತ ಒಂದು ಸಿಂಬಲ್ ಚಿಕ್ಕದಾಗಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಗೆ ತೋರಿಸ್ತಾ ಇದ್ದೀನಿ ಚಿತ್ರದಲ್ಲಿ. ಕ್ಲಿಕ್ ಮಾಡಿದಾಗ ಇನ್ನೊಂದು ಶೋ ಆಗುತ್ತೆ ಅಲ್ಲಿ ನಿಮಗೆ, ಅದು ಓಪನ್ ಆಗುತ್ತೆ. ಆ ಓಪನ್ ಆದಾಗ ಅದು ಕೂಡ ನಿಮಗೆ ಚಿತ್ರಣ ತೋರಿಸ್ತಾ ಇದೆ ನಿಮಗೆ. ಅಲ್ಲಿ ಏನಪ್ಪ ಅಂದರೆ ನಿಮಗೆ ಸ್ವಲ್ಪ ಸ್ಕ್ರೋಲ್ ಮಾಡಿದಾಗ ಅಲ್ಲಿ mobile ನಂಬರು, ಆಮೇಲೆ ಕೆಳಗಡೆ ಕ್ಯಾಪ್ಚಾ ಅಂತ ಬರುತ್ತೆ. ಅಂದರೆ ಈಗ ಸಂಖ್ಯೆಗಳು ಮತ್ತು ಅಲ್ಫಾಬೆಟಿಕಲ್ ಅಂದರೆ ಸ್ಮಾಲ್ ಲೆಟರ್ಸ್ ಆಗಿರ್ಬೋದು, ಕ್ಯಾಪಿಟಲ್ ಲೆಟರ್ಸ್ ಆಗಿರ್ಬೋದು, ಅದನ್ನು ನೀವು ಕರೆಕ್ಟಾಗಿ ಅದು ಆ 6 ಕೊಟ್ಟಿರ್ತಾರೆ ಡಿಜಿಟ್ಸು, ಅದನ್ನು ಕರೆಕ್ಟಾಗಿ ಫುಲ್ ಫಿಲ್ ಮಾಡಿದರೆ ನಿಮಗೇನಾಗುತ್ತೆ, ಪ್ರೆಸ್ ಮಾಡಬೇಕಲ್ಲಿ ಓಕೆ ಅಂತ ಪ್ರೆಸ್ ಮಾಡಿದಾಗ ನಿಮ್ಮೊಂದು OTP ಬರುತ್ತೆ ನಿಮ್ಮ ಈಗಿನ ಪ್ರೆಸೆಂಟ್ mobile ಬಳಕೆ ಮಾಡ್ತಾ ಇರೋ ನಂಬರ್ಗೆ. ಆ OTP ಬಂದ ತಕ್ಷಣ ಅಲ್ಲಿ ಆ OTPನ ಮೆನ್ಷನ್ ಮಾಡಿದ್ರೆ ನಿಮಗೆ ಅವಾಗ ಏನು ಶೋ ಆಗುತ್ತೆ ಅಂದರೆ ನಿಮ್ಮ ಹೆಸರಲ್ಲಿ ಎಷ್ಟು ಸಿಮ್ಗಳಿವೆ, ಯಾವ್ಯಾವ ನಂಬರ್ಗಳಿದ್ದಾವೆ. ಸೊ ಈಗಿನ ಒಂದು ನಂಬರ್, ಈ ಪ್ರೆಸೆಂಟ್ ನಂಬರನ್ನು ಹೊರತುಪಡಿಸಿ ನಿಮ್ಮ ಹೆಸರಲ್ಲಿ ಎಷ್ಟು ನಂಬರ್ಗಳಿದೆ ಅನ್ನೋದು ಶೋ ಆಗುತ್ತೆ. ಆ ಶೋ ಆದಾಗ ಏನಾಗುತ್ತೆ, ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪಾಜಿಗೂ ಕೂಡ ನಿಮ್ಮ ಹೆಸರಲ್ಲಿ ಒಂದು ನಂಬರ್ ಕೊಟ್ಟಿರ್ತೀರ, ಅದರ ಲಾಸ್ಟ್ 2 ಡಿಜಿಟ್ ನಂಬರ್ ಅಲ್ಲಿ ತೋರಿಸುತ್ತೆ ನಿಮಗೆ, ಇದು ನಮ್ಮ ಅಪ್ಪಾಜಿ ನಂಬರ್, ಓಕೆ. ಇನ್ನೊಂದು ನಂಬರ್ ನಿಮ್ಮದಿರುತ್ತೆ, ಇನ್ನು ಮಿಕ್ಕಿದ್ದೆರಡು ನಂಬರ್ ತೋರಿಸ್ತಾ ಇರುತ್ತೆ ನಿಮಗೆ, ಅದು ನಂದು ಅಲ್ವಲ್ಲ, ಯಾರು ತಗೊಂಡಿದ್ದಾರೆ, ಸೊ ನಿಮ್ದಲ್ವಾ ಪಕ್ಕ ವಿಚಾರ ಮಾಡಿ, ಏ ಇಲ್ಲ ಇನ್ನೊಂದು ನಂಬರು ನಾನು ಲಾಸ್ಟು ಅದು 2 ಇಯರ್ ಬ್ಯಾಕ್ ತಗೊಂಡಿದ್ದದು, ಇವಾಗ ಇದೆಯಾ, ಇಲ್ಲ ಇಲ್ಲ ಅಂದಮೇಲೆ ಮುಗೀತದು, ನಿಮ್ದು ಅಲ್ವಲ್ಲ, it's okay. ಇವಾಗ ಇದ್ದರೂ ಕೂಡ ಅದು ಏನಾದರೂ ಬೇರೆಯವ್ರಿಗೆ ದುರ್ಬಳಕೆ ಆದರೂ ಇನ್ನೂ ನಿಮ್ಮ ಹೆಸರಲ್ಲೇ ಓಡ್ತಾ ಇದೆ ಅಂತ ಅವ್ರು ಏನಾದರೂ fraud ಮಾಡಿದ್ರು ಕೂಡ ಅದು ನಿಮ್ಮ ಹೆಸರಿಗೆ ಬರುತ್ತೆ. ನಾವು ಇವಾಗ ಏನು ಮಾಡಬೇಕಂದ್ರೆ ಅಲ್ಲಿ ಸೊ ಅದನ್ನು ನಂಬರ್ ನಾನು ಅಲ್ಲ ಅಂತ ಅಂದ್ಕೊಂಡು ಕನ್ಫರ್ಮ್ ಮಾಡೋಕೆ not my number ಅಂತ ಅಲ್ಲೇ ಪಕ್ಕದಲ್ಲಿ ನಿಮಗೆ ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಮುಗೀತು, ನೀವು ಸೇಫ್ ಝೋನಲ್ಲಿ ಇರ್ತೀರಾ. ಅಂದರೆ ನಿಮ್ಮ mobile ಪ್ರೆಸೆಂಟ್ ಏನು ಬಳಕೆ ಮಾಡ್ತೀರಾ ಆ ನಂಬರಲ್ಲಿ ನಿಮ್ಮ ID card, Aadhaar card ಒಂದಿರುತ್ತೆ ಅಷ್ಟೇ. ಸೊ ಈಗ ಇದ್ರ ಬಗ್ಗೆ ನಮ್ಮ ಹೆಸರಲ್ಲಿ ಎಷ್ಟು ಸಿಮ್ಗಳಿರಬೇಕು, ಅದಕ್ಕೆ ಏನು ರಿಪೋರ್ಟ್ ಹಾಕ್ಬೇಕು ಅನ್ನೋದನ್ನು, ಯಾಕೆಂದರೆ ರಿಪೋರ್ಟ್ ಅನ್ನೋದು ಮುಖ್ಯವಾಗಿ ಇವತ್ತಿನ ಒಂದು ಜನ್ರೇಷನಲ್ಲಿ ತುಂಬ ಅಪ್ಡೇಟ್ ಆಗಿದೆ. ರಿಪೋರ್ಟ್ಗಳು ಯಾರೂ ಹಾಕ್ತಾ ಇಲ್ಲ, ಬಟ್ ಆದರೆ ರಿಪೋರ್ಟ್ಗಳು ಹಾಕೋದ್ರಿಂದ ನೀವು ಸೇಫ್ ಝೋನಲ್ಲಿ ಇರ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಮುಂದಿನ ಒಂದು ವೀಡಿಯೋದಲ್ಲಿ ನೋಡೋಣ ರಿಪೋರ್ಟನ್ನು ಯಾವ ರೀತಿ ಹಾಕ್ಬೋದು ಅಂತೇಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಆದರೆ ಇಷ್ಟ ಮಾಡಿ ಅಂತ ಹೇಳ್ತಾ, ಸೊ ನಿಮ್ಮ ಹೆಸರಲ್ಲಿ ಎಷ್ಟು ಸಿಮ್ಗಳಿವೆ ಅನ್ನೋದನ್ನು ಫಸ್ಟು ಪರೀಕ್ಷೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮೂಲಕ ತೋರಿಸಿದ್ದೀನಿ. ಸೊ ಎಲ್ರಿಗೂ ಶುಭವಾಗಲಿ. ಮತ್ತೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರಗಳು.